ಬಹುಶಃ ರಾಜ್ಯ ಸರ್ಕಾರ ಸಂಕಷ್ಟದಲ್ಲಿ ಸಿಲುಕದಂತೆ ಕಾಣ್ತಾ ಇದೆ. ಯಾಕೆ ಅಂತಂದ್ರೆ, ವಿರೋಧ ಪಕ್ಷಗಳು ಆಪಾದನೆ ಮಾಡಿದಾಗ ಸತ್ಯ ಇದ್ರೂ ಕೂಡ ಸುಳ್ಳು ಅಂತ ಹೇಳಿ ದಾರಿ ತಪ್ಪಿಸುವ ಕೆಲಸವನ್ನ congress ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು, ಅನೇಕ ಮಂತ್ರಿಗಳು ಮಾಡ್ತಿದ್ರು. ಈಗ congress ಸರ್ಕಾರ ಲೂಟಿಯಲ್ಲಿ ತೊಡಗಿದೆ ಅನ್ನೋದನ್ನ ವಿರೋಧ ಪಕ್ಷಗಳು ಹೇಳಿದ್ರು, ಹೇಳ್ತಿಲ್ಲ ಈಗ. ಅದರ ಬದಲಾಗಿ congress ನ ಶಾಸಕರುಗಳೇ ಪ್ರಾರಂಭ ಮಾಡಿದ್ದಾರೆ. ಮಾಡಿದ ಮೇಲೆ ಉತ್ತರ ಕೊಡ್ಲಿಕ್ಕೆ ಈಗ ಸರ್ಕಾರಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಾನು ಕರೆದು ಮಾತಾಡ್ತೇನೆ, ನಾನು ಭೇಟಿಯಾಗಿ ಮಾತಾಡ್ತೇನೆ, ಈ ರೀತಿಯ ಒಂದು ಆರಿಕೆ ಉತ್ತರವನ್ನ ಮಾನ್ಯ ಮುಖ್ಯಮಂತ್ರಿಗಳು ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ನಾನು ಹೇಳ್ತಕ್ಕಂಥದ್ದು, ಈಗ ನೀವು ಆರಿಕೆ ಉತ್ತರ ಕೊಟ್ರೆ ಸಾಧ್ಯ ಆಗೋದಿಲ್ಲ. ನಿಮ್ಮ ಭ್ರಷ್ಟಾಚಾರ ಮಿತಿ ಮೀರಿದಾಗ ಅದನ್ನೇ ಸಹಿಸಿಕೊಳ್ಳಲಾರದಂತ ಕಾಂಗ್ರೆಸ್ಸಿಗರು ಕೂಡ ಇದ್ದಾರೆ. ಬಿ ಆರ್ ಪಾಟೀಲ್ ಅವರು ಇರ್ಬೋದು, ಇವತ್ತು ಅವರೇ ಹೇಳಿದ್ದಾರೆ. ಆಮೇಲೆ ಗೋಪಾಲ್ ಕೃಷ್ಣ ಅವರು ಹೇಳಿದ್ದಾರೆ, ನಾನು ಒಂದೇ ಒಂದು ಚರಂಡಿ ರಸ್ತೆ ಮಾಡ್ಲಿಕ್ಕೂ ನಾನು ಯೋಗ್ಯನಿಲ್ಲದೆ ಆಗ್ಬಿಟ್ಟಿದ್ದೇನೆ, ಅಂತ ಪರಿಸ್ಥಿತಿಯಲ್ಲಿದ್ದೇನೆ ಅಂತ. ಮೊನ್ನೆ ಗೋಪಾಲ್ ಕೃಷ್ಣ ಅವರು ಹೇಳಿದ್ದಾರೆ, ಮಂತ್ರಿಗಳು ರಾಜೀನಾಮೆ ಕೊಡಬೇಕು ಅಂತ. ಅನುದಾನನೇ ಸಿಗ್ತಾ ಇಲ್ಲ ಅಂತೇಳಿ ಕಾಗೆ ಅವರು ಹೇಳಿದ್ದಾರೆ. ಹೀಗೆ ಒಬ್ಬೊಬ್ರು ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ಸರ್ಕಾರದ ವಿರುದ್ಧವಾಗಿ ತಿರುಗಿ ಬೀಳಲಿಕ್ಕೆ ಪ್ರಾರಂಭ ಆಗಿದ್ರಿಂದ ಈಗ ಸರ್ಕಾರಕ್ಕೆ ಬೇರೆ ಮಾರ್ಗ ಇಲ್ಲ. ಮುಖ್ಯಮಂತ್ರಿಗಳು ಈ ವಿಚಾರವನ್ನ ಅರಿತು ತಕ್ಷಣ ರಾಜೀನಾಮೆ ಒಗೆದು ಹೋಗ್ಬೇಕು ಅವರು. ಇಷ್ಟು ಜನರು ಹೇಳಿದ್ರು ಕೂಡ ರಾಜೀನಾಮೆ ಕೊಡಿ, ಅಸಮರ್ಥರಿದ್ದೀರಿ ನೀವು, ಬರೀ ಅಧಿಕಾರಕ್ಕೆ ಅಂಟಿಕೊಳ್ತಿದ್ದೀರಿ ಅಷ್ಟೇ, ಈ ಹದಗೆಟ್ಟ ವ್ಯವಸ್ಥೆಯನ್ನ ಸರಿಪಡಿಸಲಿಕ್ಕೆ ನಿಮ್ಮಿಂದ ಸಾಧ್ಯವಿಲ್ಲ, ನೀವು ಯೋಗ್ಯರಲ್ಲ ಅಂತ ಹೇಳಿದ್ರೆ, ಇಲ್ಲ, ದೇವರಾಜ ಅರಸರು ಅವರ ಏಳುವರೆ ವರ್ಷ ಮುಖ್ಯಮಂತ್ರಿ ಆಗಿದ್ರು, ಅದನ್ನು ಮೀರಿ ಒಂದು ದಿನ ಆದರೂ ಇರಬೇಕು ಅನ್ನೋ ಹಠದಲ್ಲಿ ನೀವು ಕುಳಿತಿದ್ದೀರಿ. ನೀವು ದೇವರಾಜ ಅರಸು ಅವರ ಕಾಲ ಧೂಳಿಗೂ ಸಮ ಅಲ್ಲ. ಯಾಕೆಂದ್ರೆ ಅವರು ಏಳೂವರೆ ವರ್ಷ ಕಂಟಿನ್ಯೂಸ್ ಆಗಿ ಮುಖ್ಯಮಂತ್ರಿ ಆಗಿದ್ರು. ನೀವು ಅವಕಾಶ ಸಿಕ್ಕಿದಾಗ ಸರಿಯಾಗಿ ಕೆಲಸ ಮಾಡದೆ ಜನರಿಂದ ತಿರಸ್ಕಾರಗೊಂಡು ನಿಮ್ಮ ಕ್ಷೇತ್ರದಲ್ಲೇ ಚಾಮುಂಡೇಶ್ವರಿಯಲ್ಲಿ ಸೋತವರು ನೀವು. ಅದಾದ ನಂತರ ಐದು ವರ್ಷಗಳ ಗ್ಯಾಪ್ ಅಲ್ಲಿ ಆಮೇಲೆ ಬಂದು ಇವತ್ತು ನೀವು ಮುಖ್ಯಮಂತ್ರಿ ಆಗಿರೋದು. ಅವರ ಇದನ್ನ ನೀವು ಕಂಟಿನ್ಯೂಸ್ ಆಗಿ ಅವರು ಗೆದ್ದು ಆಗಿದ್ದಿದ್ರಿಂದ ಆ ಒಂದು ಇದನ್ನ ಮುರಿಯಲಿಕ್ಕೆ ನಿಮಗೆ ಸಾಧ್ಯ ಇಲ್ಲ. ಅದರ ನೆಪದಲ್ಲಿ ಈ ರಾಜ್ಯಕ್ಕೆ ಅನ್ಯಾಯ ಮಾಡಬೇಡಿ, ಅದರ ನೆಪದಲ್ಲಿ ಲೂಟಿ ಮಾಡಬೇಡಿ. ಕೇವಲ ಲೂಟಿಗಿಳಿದಿರ್ತಕ್ಕಂಥ ಮುಖ್ಯಮಂತ್ರಿಗಳು ಮತ್ತೆ ಮಂತ್ರಿಗಳು ಇವತ್ತು ಜನರ ಶಾಪಗ್ರಸ್ತರಾಗ್ತಾ ಇದ್ದೀರಿ. ಪ್ರತಿಯೊಂದಕ್ಕೂ ನೀವು ಅಂಗಡಿ ತೆಗೆದುಕೊಳ್ತಿದ್ದೀರಿ. ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಲಂಚ ಇಲ್ಲ? ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲೂ ಲಂಚ ಇದೆ. ಹೋಗ್ಲಿ, ಒಂದು ಕೆಲಸ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳೇ, ಜನರು ಕೂಡ ಕನ್ಫ್ಯೂಷನ್ ಅಲ್ಲಿದ್ದಾರೆ. ಯಾವ ಯಾವುದಕ್ಕೆ ಯಾವ ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಎಷ್ಟು ಹಣ ಕೊಟ್ರೆ ಕೆಲಸ ಆಗುತ್ತೆ ಅನ್ನೋದನ್ನ ನೋಟಿಸ್ ಬೋರ್ಡ್ ಆದ್ರೂ ಹಾಕ್ಬಿಡಿ. ನಿಮ್ಮ ಮಂತ್ರಿಗಳದ್ದು ಒಂದಷ್ಟು ದುಡ್ಡು, ಅವರ ಪಿ ಎಗಳಿಗೊಂದಷ್ಟಿದು, ಎಷ್ಟು ಹಗರಣಗಳು ಈ ತಿಂಗಳಲ್ಲಿ ಬಂದಿದೆ ನಿಮ್ದು. ಬಿಟ್ಕಾಯಿನ್ ನಲ್ಲಿ ಹೂಡಿದ್ದಾರೆ, ಎಸ್ ಪಿ ಬಂತು, ಅವರ ಮೇಲೆ ಎಫ್ I R ಹಾಕ್ಲಿಕ್ಕೆ ನೀವು ಯೋಗ್ಯ, ನಿಮಗೆ ಯೋಗ್ಯತೆ ಇಲ್ಲ. ಅದಾದ ಮೇಲೆ ತಿಮ್ಮಾಪುರ ಅವರದ್ದು ಬಂತು, ಅವ್ರದ್ದು ಈಗಾಗಲೇ ಮೂರನೇ ಹಗರಣ ಇದು. ಮೊದಲು ಟ್ರಾನ್ಸ್ಫರ್ ದಂಧೆ ನಡೆಯಿತು, ಅದರಲ್ಲಿ ಅವ್ರನ್ನ ರಕ್ಷಣೆ ಮಾಡಿದ್ರಿ. ಎರಡನೇದು, ಅಲ್ಲಿ ಸರ್ಕಾರಿ ಜಮೀನು ಶುಗರ್ ಫ್ಯಾಕ್ಟರಿ ಏನೋ ಮಾಡ್ತಿದ್ದಾರೆ, ಸರ್ಕಾರಿ ಜಮೀನು ಒತ್ತುವರಿ ಮಾಡಿದ್ದನ್ನು ಅದರಲ್ಲಿ ರಕ್ಷಣೆ ಮಾಡಿದ್ರಿ.
ಈಗ ಈ ಎಸ್ ಪಿ ಇವರ ಇದರಲ್ಲೂ ಕೂಡ ಅಧಿಕಾರಿಗಳಿಂದ ಸುಲಿಗೆ ಆಗ್ತಿತ್ತು ಅನ್ನೋದು ನಿಮ್ಮ ಮುಂದೆನೆ ಬಂತು. ಈಗಲೂ ಕೂಡ ಅವ್ರನ್ನ ನೀವು ರಕ್ಷಣೆ ಮಾಡ್ತಿದ್ದೀರಿ. ಎಷ್ಟು ಹಗರಣಗಳು ಹೀಗೆ. ನಿಮ್ಮ ಹಿಡಿತ ಕೂಡ ತಪ್ಪಿದೆ ಮಾನ್ಯ ಮುಖ್ಯಮಂತ್ರಿಗಳೇ. ಯಾರನ್ನು ದಂಡಿಸುವಂತ ಶಕ್ತಿ ನಿಮ್ಮ ಕಳ್ಕೊಂಡಿದ್ದೀರಿ. ನಿಮ್ಮ ಮಾತಿಗೆ ಮೂರು ಕಾಸಿನ ಕಿಮ್ಮತ್ತಿಲ್ಲ. ಎಲ್ಲರೂ ಕೂಡ ಆ ವೀಕ್ ಹೈಕಮಾಂಡ್ ಇರೋದ್ರಿಂದ ಎಲ್ಲರೂ ಹೈಕಮಾಂಡ್ಗೆ ಕಪ್ಪ ಕೊಟ್ಟು ನಿಮ್ಮನ್ನ ತೆಪ್ಪಗೆ ಮಾಡ್ತಾ ಇದ್ದಾರೆ. ನೀವು ನೋಡಿದ್ರೆ ಭ್ರಷ್ಟಾಚಾರವನ್ನು ಯಾರೂ ಮಾತಾಡಬಾರ್ದು, ಯಾರಾದರೂ ಭ್ರಷ್ಟಾಚಾರದ ಬಗ್ಗೆ ಮಾತಾಡಿದ್ರೆ ಈಗಾಗಲೇ ಏನು ಕಾನೂನು ತರ್ತಾರಂತೆ. ಏನಂತಂದ್ರೆ ಕಾನೂನು ಯಾರಾದರೂ ಸುಳ್ಳು ಹರಡಿದ್ರೆ ಅಥವಾ ಸರ್ಕಾರದ ವಿರುದ್ಧ ಮಾತಾಡಿದ್ರೆ, ಭ್ರಷ್ಟಾಚಾರದ ವಿರುದ್ಧ ಮಾತಾಡಿದ್ರೆ ಅವರನ್ನ ತಹಬದಿಗೆ ತರಲಿಕ್ಕೆ ಒಂದು ಕಾನೂನು ತರ್ತಾರಂತೆ. ಅಂದ್ರೆ ನಿಮ್ಮದೇನು ಹಿಟ್ಲರ್ ಸರ್ಕಾರನ? ಮುಖ್ಯಮಂತ್ರಿಗಳು ಹಿಟ್ಲರ್ರ? ಅದಕ್ಕೆ ಇವತ್ತು ನೀವು ಏನೇ ಕಾನೂನು ತಂದ್ರು ಕಾನೂನು ಆ ಕಾನೂನು ನ್ಯಾಯಾಲಯದಲ್ಲಿ ನಿಲ್ಲೋದಿಲ್ಲ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಎಲ್ಲರಿಗೂ ವಾಕ್ ಸ್ವಾತಂತ್ರ್ಯವನ್ನ ಕೊಟ್ಟಿದೆ. ನೀವು ತಪ್ಪು ಮಾಡಿದಾಗ ಅದನ್ನು ಎತ್ತಿ ತೋರಿಸುವ ಅಧಿಕಾರ ಸರ್ವರಿಗೂ ಇದೆ. ನೀವು ಯಾ ಆ ರೀತಿ ಬಾಯಿ ಮುಚ್ಚಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಈಗ ಗೊತ್ತಾಯ್ತು, congress ನ ಕೈ ಜನರ ಬಾಯಿ ಮುಚ್ಚಿ ಬಾಯಿ ಮುಚ್ಚಲಿಕ್ಕೆ ಕೈ ಇದೆ ಅಂತಾಯ್ತು. ಆ ಕೈ ನಿಮ್ಮ ಚುನಾವಣೆ ಸಿಂಬಲ್ ಆಗ್ಬೇಕಾಗಿತ್ತು. ಅದು ಬಿಟ್ಟು ನಿಮ್ಮ ಕೈ ಈಗ ಪ್ರತಿಯೊಬ್ಬರ ಬಾಯಿ ಮುಚ್ಚುವ ಕೈಯಾಗಿದೆ. ಇದನ್ನ ಜನ ಸಹಿಸಿಕೊಳ್ಳೋದಿಲ್ಲ. ಪದೇ ಪದೇ ಜನ ನಿಮ್ಮನ್ನ ಅವರಿಂದ ಚೀ ತೂ ಅನಿಸ್ಕೊಳ್ಳೋದಕ್ಕಿಂತ ನೀವು ರಾಜಕೀಯ ಸನ್ಯಾಸ ತೆಗೆದುಕೊಳ್ಳೋದೇ ಲೇಸು ಅಂತ ನನಗನ್ನಿಸ್ತದೆ. ಅಧಿಕಾರ ಮಾಡೋರಿಗೆ ಒಂದು ಗೌರವ ಇರಬೇಕು, ಜನ ನೋಡಿದವರು ಗೌರವಿಸಬೇಕು. ಆದ್ರೆ ಈ ಸರ್ಕಾರ ಬಂದ ದಿವಸದಿಂದ ಇವತ್ತಿನವರೆಗೆ ಗೌರವದಿಂದ ನಡ್ಕೊಳ್ಳೂ ಇಲ್ಲ, ಜನ ಈ ಸರ್ಕಾರಕ್ಕೆ ಗೌರವವನ್ನು ಕೊಡ್ಲೂ ಇಲ್ಲ. ಆದರೂ ಕೂಡ ನೀವು ಇನ್ನೂ ನಾವು ಅಧಿಕಾರದಲ್ಲಿ ಮುಂದುವರಿತೇವೆ ಮುಂದುವರಿತೇವೆ ಅಂತ ಹೋಗ್ತಿದ್ದೀರಿ. ಯಾಕೆ ನಿಮಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದೇ ಬಿಟ್ಟು ಬಿಟ್ಟಿದ್ದೀರಾ? ನಮ್ಮ ಹಳ್ಳಿ ಕಡೆನೂ ಹೇಳ್ತಾರೆ, ಮೂರು ಬಿಟ್ಟವನು ಊರಿಗೆ ದೊಡ್ಡವನು ಅಂತ.
ಇದನ್ನು ಪ್ರೂವ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀರಾ? ಮೂರು ಬಿಟ್ಟವನು ಊರಿಗೆ ದೊಡ್ಡವನು ನಾನು ಅಂತೇಳಿ ಮಾಡ್ಲಿಕ್ಕೆ ಹೋಗ್ತಿದ್ದೀರಾ? ಕೊನೆ ಪಕ್ಷ ಸ್ವಲ್ಪ ಗೌರವವನ್ನಾದ್ರೂ ಉಳಿಸ್ಕೊಳ್ರಿ ಅನ್ನೋ ಮಾತನ್ನು ಹೇಳಿ, ಇವತ್ತು ಎಲ್ಲ ನಿಮ್ಮ ಶಾಸಕರೇ ನಿಮ್ಮ ಮೇಲೆ ಬಿದ್ದಾಗ ಇದನ್ನ ಇನ್ನು ನೀವು ಯಾವುದೇ ಕಾರಣಕ್ಕೂ ಇದನ್ನ ಬಾಯಿ ಮುಚ್ಚೋಕ್ಕಾಗೋದಿಲ್ಲ. ಅಂದ್ರೆ ಇದು ಮಿತಿಯನ್ನು ಮೀರಿದ ನಡತೆ ಆದಮೇಲೆ ನೀವು ರಾಜಕಾರಣ ಮಾಡ್ತಕ್ಕಂಥದ್ದು ಒಂದು ಗೌರವ ಇಲ್ಲದೆ ನಡ್ಕೊಳ್ತಕ್ಕಂಥದ್ದನ್ನ ಜನ ಸಹಿಸ್ಕೊಳ್ಳೋದಿಲ್ಲ. ತಕ್ಷಣ ತಾವು ರಾಜೀನಾಮೆ ಕೊಟ್ಟು ನಿರ್ಗಮಿಸಬೇಕು ಅಂತೇಳಿ ತಮ್ಮ ಮೂಲಕ ನಾನು ಆಗ್ರಹ ಪಡಿಸ್ತೇನೆ. ಧನ್ಯವಾದ.
ಶಾಸಕರು.